ನಮಸ್ಕಾರ ವೀಕ್ಷಕರೇ, Ibbani ಚಾನಲ್ಗೆ ಸ್ವಾಗತ. ನಮ್ಮ ವಿಡಿಯೋಗಳನ್ನು ಮೊದಲ ಬಾರಿ ನೋಡುತ್ತಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮತ್ತು ಶೇರ್ ಮಾಡಲು ಮರೆಯದಿರಿ. ಕತೆಗಳನ್ನು ಸ್ಕಿಪ್ ಮಾಡದೆ ನೋಡಿ ಆನಂದಿಸಿ. ಕತೆಯ ಹೆಸರು ಯಾರ ಒಲವು ಯಾರಿಗೆ, ಭಾಗ 41. ಲೇಖಕರು ಕೈಸರ್ಜಹ. ಅನುಜಾಳನ್ನು ನೋಡುತ್ತಾ ಸುಕನ್ಯಾ ಏನೋ ಸಾಧಿಸಿದವಳಂತೆ ನಗುತ್ತಾ ರೂಮಿನಿಂದ ಹೊರಗೆ ಹೋಗುವಳು. ಅವಳು ಹೋದ ಬಳಿಕ ಮಗುವನ್ನು ಮಲಗಿಸಿ ಅನುಜಾಳನ್ನು ತಬ್ಬಿದ ಪ್ರಶಾಂತ್, ಸಾರಿ ಅನು, ಅದು ಅವಳು ಅಳುತ್ತಿದ್ದಳು, ನಾನು ಅವಳ ಜೊತೆ ಸರಿಯಾಗಿ ಬಿಹೇವ್ ಮಾಡುತ್ತಿಲ್ಲವಂತೆ, ಪ್ರೀತಿ ತೋರಿಸುತ್ತಿಲ್ಲವಂತೆ ಅಂತ ಅದಕ್ಕೆ ಸಮಾಧಾನಪಡಿಸಿದೆ ಎನ್ನುವನು. ನಾನು ಈಗ ಏನು ಹೇಳಿದೆ ಪ್ರಶಾಂತ್? ಪರವಾಗಿಲ್ಲ, ನೀವು ನನಗೆ ಹೇಗೆ ಪತಿಯೋ ಅವಳಿಗೂ ಕೂಡ ನೀವು ಅದೇ ರೀತಿ ಪತಿನೇ, ಅದರಲ್ಲಿ ತಪ್ಪೇನಿದೆ? ಅನು, ನಿನಗೆ ಸ್ವಲ್ಪನೂ ಬೇಜಾರಾಗಲಿಲ್ಲವಾ? ಬೇಜಾರಾಗಿದೆ ಅಂದರೆ? ಅಂದರೆ ನಿನಗೆ ಬೇಜಾರಾಯಿತು ಅಂತ. ಸಾರಿ ಚಿನ್ನ ಎಂದು ಅವಳ ಮೊಗವನ್ನು ಮುದ್ದಿಸುವನು. ಅವನಿಂದ ಬಿಡಿಸಿಕೊಂಡವಳು, ಏನೂ ಬೇಕಾಗಿಲ್ಲ ಪ್ರಶಾಂತ್, ಹೋಗಿ ಅವಳ ಹತ್ತಿರನೇ ಎಂದು ಹೇಳಿದಾಗ ನಗುತ್ತಾ ಅವಳನ್ನು ಎಳೆದುಕೊಂಡವನು ಅವಳ ಕೊರಳ ಸುತ್ತ ತನ್ನ ಕೈಯನ್ನು ಹಾಕಿದವನು, ಏನೋ ಮೇಡಮ್ಗೆ ತುಂಬ ಬೇಜಾರಾಗಿರೋ ಹಾಗಿದೆ. ಅಷ್ಟಕ್ಕೂ ನಾನೇನು ಅವಳಿಗೆ ಮುತ್ತು ಕೊಡಲಿಲ್ಲ, ಅವಳೇ ಬಂದು ಕೊಟ್ಟಿದ್ದು. ನನ್ನ ಮುತ್ತುಗಳು ಏನಿದ್ದರೂ ಈ ಅನುಜಾಳಿಗೆ ಅಂತ ಅವಳ ತುಟಿಯನ್ನು ನಿಧಾನವಾಗಿ ಕಚ್ಚಿ ಮುದ್ದಿಸುವನು. ಅವನ ಪ್ರೀತಿಯ ಪರಿಗೆ ಸೋತ ಅನುಜ ತಾನೂ ಸ್ಪಂದಿಸುವಳು. ನಂತರ ದೂರ ಸರಿದ ಅನುಜ, ನನಗೆ ಗೊತ್ತು ಪ್ರಶಾಂತ್, ನಿಮ್ಮ ಮನಸ್ಸಿನಲ್ಲಿ ನನಗೇನೇ ಜಾಗ ಇರೋದು ಅಂತ. ಆದರೂ ಇವತ್ತು ಸ್ವಲ್ಪ ಬೇಜಾರಾಯಿತು ಅಷ್ಟೆ. ನೀವು ಹಾಗೇನಿದ್ದರೂ ಸುಕನ್ಯಾ ಬಳಿ ಹೋಗಬೇಕು ಅಂತ ಅನ್ನಿಸಿದರೆ ನನಗೇನು ಬೇಜಾರಿಲ್ಲ ಪ್ರಶಾಂತ್, ನೀವು ಧಾರಾಳವಾಗಿ ಹೋಗಬಹುದು. ನೀವು ಎಷ್ಟು ದಿನ ಅಂತ ಹೀಗೆ ವಿರಹದಲ್ಲಿ ಇರುತ್ತೀರಾ? ನಾವಿಬ್ಬರೂ ಈಗಲೇ ಸೇರುವ ಹಾಗಿಲ್ಲ ಅಂತ ಅಮ್ಮ ಹೇಳಿದ್ದಾರೆ. ಅಷ್ಟರಲ್ಲಿ ಅವಳನ್ನು ತನ್ನ ಬಳಿ ತಿರುಗಿಸಿಕೊಂಡವನು, ಯಾಕೆ ಅನು, ಏನು ಮಾತನಾಡ್ತಾ ಇದ್ದೀಯಾ? ನನಗೆ ದೇಹದ ಸುಖನೇ ಬೇಕಾಗಿತ್ತು ಅನ್ನೋದಾಗಿದ್ದರೆ ನಾನು ಯಾವತ್ತೂ ಸುಕನ್ಯಾಳ ಬಳಿ ಹೋಗುತ್ತಿದ್ದೆ. ನಿನಗೂ ಗೊತ್ತಿದೆ ಇಷ್ಟು ದಿನದಲ್ಲಿ ಅವಳ ಹತ್ತಿರ ನಾನು ಎಷ್ಟು ಸಲ ಹೋಗಿದ್ದೇನೆ ಅಂತ. ಅಂಥದ್ದರಲ್ಲಿ ಯಾಕೆ ಅನು ಏನೇನೋ ಹೇಳುತ್ತಿದ್ದೀಯಲ್ಲ ಎಂದು ಬೇಜಾರಾದವನು ಮಗುವಿನ ಬಳಿ ಹೋಗುವನು. ಅನುಜಾಳಿಗೂ ಇದು ಗೊತ್ತಿದ್ದ ವಿಚಾರವೇ. ಪ್ರಶಾಂತ್ ಯಾವತ್ತಿಗೂ ಅನುಜ ಬಳಿ ದೇಹ ಸುಖಕ್ಕೆ ಹಾತೊರೆದವನೇ ಅಲ್ಲ. ಇನ್ನು ಸುಕನ್ಯಾ ಬಳಿ ಹೋಗಿದ್ದೆ ತನ್ನ ಒತ್ತಡದಿಂದಾದರೂ ಇಂದು ನೋಡಿದ ಸನ್ನಿವೇಶ ಅವಳು ಹಾಗೆ ಹೇಳುವ ಹಾಗೆ ಮಾಡಿತ್ತು.
ತಾನು ಹಾಗೆಲ್ಲ ಹೇಳಬಾರದಾಗಿತ್ತು ಎಂದು ತಿಳಿದವಳು ಅವನ ಬಳಿ ಹೋಗಿ ಅವನನ್ನು ರಮಿಸಿ ಮುದ್ದಿಸಿ ಕ್ಷಮೆ ಕೇಳುವಳು. ಪ್ರಶಾಂತ್ ತನ್ನ ಮುದ್ದಿನ ಮಡದಿಯ ಜೊತೆ ಜಾಸ್ತಿ ಸಮಯ ಮುನಿಸಿಕೊಂಡಿರಲಾಗದೆ ಅವಳನ್ನು ಅಪ್ಪಿಕೊಳ್ಳುವನು. ಮಡದಿಯ ಜೊತೆ ತುಂಬ ಸಮಯ ಮಾತನಾಡಿದ ನಂತರ ಪ್ರಶಾಂತ್ ರೆಸ್ಟೋರೆಂಟ್ ಬಳಿ ಹೋಗುವುದಾಗಿ ಹೇಳಿ ಹೋಗುವನು. ಅವನು ಹೋದ ನಂತರ ಅನುಜಾಳ ರೂಮಿಗೆ ಬಂದ ಸುಕನ್ಯಾ, ಇವತ್ತು ನೀನು ನೋಡಿದ್ದು ಬರೀ ಟ್ರೇಲರ್ ಅಷ್ಟೆ, ಇನ್ನು ಪೂರ್ತಿ ಮೂವಿ ನೋಡೋದು ಬಾಕಿ ಇದೆ ಎನ್ನುತ್ತಾ ಅವಳ ಮಗಳನ್ನು ವಿಕಾರವಾಗಿ ನೋಡುತ್ತಾ ಹೇಳುವಳು. ಅಷ್ಟರಲ್ಲಿ ಅವಳ ಕೆನ್ನೆಗೆ ರಪ್ ಎಂದು ಬಾರಿಸಿದ ಅನುಜ, ಎಷ್ಟೇ ಕೊಬ್ಬು ನಿನಗೆ, ನನ್ನ ಮಗು ಮೇಲೇನೆ ಕಣ್ಣು ಹಾಕುವುದಕ್ಕೆ? ನಾನು ಇಷ್ಟು ದಿನ ಸುಮ್ಮನೆ ಇದ್ದೆ, ಇನ್ನೂ ಸುಮ್ಮನೆ ಇರೋದಿಲ್ಲ. ಏನಿಲ್ಲ, ಕಣ್ಣು ನನ್ನ ಮಗುವಿನ ಮೇಲೆ ಬಂದಿದೆ ಅಂದ ಮೇಲೆ ಈಗಲೂ ನಾನು ಸುಮ್ಮನೆ ಇರುತ್ತೇನೆ ಅಂತ ತಿಳಿದುಕೊಂಡಿದ್ದೀಯಾ? ಖಂಡಿತ ಇಲ್ಲ. ನಾನಲ್ಲ ಮೂವಿನ ನೋಡೋದು, ನೀನು. ಬದಲಾಗಿ ನಾನು ಮೂವಿಯನ್ನು ತೋರಿಸ್ತೇನೆ, ನೀನು ನೋಡುವಿಯಂತೆ. ಮರ್ಯಾದೆಯಿಂದ ಇಲ್ಲಿಂದ ಹೋದರೆ ಸರಿ, ಇಲ್ಲ ಅಂದರೆ ಈ ಕೆನ್ನೆಗೂ ನನ್ನ ಕೈರುಚಿ ತೋರಿಸಬೇಕಾಗುತ್ತೆ. ಹೋಗೆ ಇಲ್ಲಿಂದ ಎಂದು ಹೊರ ಕಳುಹಿಸುವಳು. ಸುಕನ್ಯಾಳಿಗೆ ತುಂಬ ದಿನದ ನಂತರ ಪ್ರಶಾಂತ್ ಜೊತೆ ಮಾತನಾಡಿದ್ದು ಖುಷಿ ಕೊಟ್ಟಿದ್ದರೆ, ಅನುಜ ಕೆನ್ನೆಗೆ ಬಾರಿಸಿದ್ದು ಸುಕನ್ಯಾಳನ್ನು ಬಹಳ ಸಿಟ್ಟು ಬರುವಂತೆ ಮಾಡಿತ್ತು. ಆದರೆ ಈಗ ಏನೂ ಮಾಡುವ ಹಾಗಿರಲಿಲ್ಲ. ಸುಮ್ಮನೆ ಅಲ್ಲಿಂದ ಹೊರಟು ಹೋಗುವಳು. ಒಳ್ಳೆಯ ಮುಹೂರ್ತ ನೋಡಿದ ಮಮತಾರವರು ಒಂದು ದಿನಾಂಕವನ್ನು ನಿಗದಿಪಡಿಸಿದರು. ಅನು, ನಿಮ್ಮ ಅಮ್ಮನಿಗೆ ಕಾಲ್ ಮಾಡಿಕೊಡು, ನಾನೇ ಹೇಳುತ್ತೇನೆ ಎಂದಾಗ ಕಾಲ್ ಮಾಡಿ ಯೋಗಕ್ಷೇಮ ಕೇಳಿದವಳು, ಅಮ್ಮ ತಗೋ ಅತ್ತೆ ಮಾತನಾಡುತ್ತಾರಂತೆ ಎಂದು ಫೋನನ್ನು ಮಮತಾರವರ ಕೈಗೆ ನೀಡುವಳು. ಹಲೋ, ಹೇಗಿದ್ದೀರಾ ಬೀಗಿತ್ತಿಯವರೇ? ಮೊಮ್ಮಗಳ ನೋಡೋದಕ್ಕೆ ಬರಲೇ ಇಲ್ಲವಲ್ಲ? ಹಾಗೇನಿಲ್ಲ, ಅನು ದಿನವೂ ವಿಡಿಯೋ ಕಾಲ್ ಮಾಡಿ ತೋರಿಸುತ್ತಾಳೆ. ಈ ತಿಂಗಳಲ್ಲಿ ಬರೋಣ ಅಂತಲೇ ಇದ್ದೆವು ಎನ್ನುವರು. ಹಾಗಿದ್ದರೆ ಇನ್ನೂ ಒಳ್ಳೆಯದೇ ಆಯಿತು. ನೋಡಿ, ಈ ತಿಂಗಳ 24ನೇ ತಾರೀಕಿಗೆ ನಿಮ್ಮ ಮೊಮ್ಮಗಳ ನಾಮಕರಣ ಇಟ್ಟುಕೊಂಡಿದ್ದೀವಿ. ನೀವು ಮತ್ತು ನಿಮ್ಮ ಯಜಮಾನರು 8 ದಿನ ಮುಂಚೆಯೇ ಬಂದು ನಮ್ಮ ಜೊತೆ ಎಲ್ಲ ಇರಬೇಕು ಎಂದಾಗ, ಓಹೋ ಹೌದಾ, ಗೊಂಬೆ ಇನ್ನೂ ಚಿಕ್ಕವಳು, ಇಷ್ಟು ಬೇಗ ನಾಮಕರಣ ಮಾಡೋದಾ? ಏನು ಮಾಡೋದು ಹೇಳಿ, ಇದ್ದಾನಲ್ಲ ನಿಮ್ಮ ಅಳಿಯ, ಅವನಿಗೆ ಆತುರ, ಗೊಂಬೆಯದು ಒಂದು ಬೇಗ ಫಂಕ್ಷನ್ ಮಾಡಬೇಕು, ಅವನಿಗೆ 1 ವರ್ಷ ಆಗುವ ತನಕ ಕಾಯೋದಕ್ಕೆ ಆಗುವುದಿಲ್ಲ ಅಂತ. ಅದಕ್ಕೆ ಜಾಸ್ತಿ ಯಾರನ್ನು ಕರೆಯುತ್ತಿಲ್ಲ.
ನೀವು ಬನ್ನಿ. ಹಾಗಿದ್ದರೆ ಸರಿ, ಈ ಸಲ ಒಂದು 4 ದಿನ ಇದ್ದು ಬರೋಣ ಅಂತ ಹೇಳಿದ್ದೀನಿ ಎಂದು ಸ್ವಲ್ಪ ಹೊತ್ತು ಮಾತನಾಡಿ ಕಾಲ್ ಕಟ್ ಮಾಡುವರು. ಸೀತಕ್ಕ ಸುಕನ್ಯಾಳನ್ನು ಕರೆಯಿರಿ ಎಂದು ಹೇಳಿದಾಗ ರೂಮಿಗೆ ಹೋದ ಸೀತಕ್ಕ, ಮೇಡಮ್ ನಿಮ್ಮನ್ನು ಅಮ್ಮವರು ಕರೆಯುತ್ತಿದ್ದಾರೆ ಎನ್ನುವರು. ಸರಿ ಬರುತ್ತೇನೆ ನಡೆಯಿರಿ ಎಂದು ಸನತ್ ಜೊತೆ ಹಾಲಿಗೆ ಹೋಗುವಳು. ಅಷ್ಟರಲ್ಲಿ ನನ್ನದು ಎಂದು ಓಡಿ ಬರುವ ಸನತ್ ಗೊಂಬೆಯನ್ನು ತನ್ನ ಮಡಿಲಿಗೆ ಹಾಕುವಂತೆ ಹೇಳುವನು. ಅವನ ಚಿಕ್ಕ ಮಡಿಲಿಗೆ ಗೊಂಬೆಯನ್ನು ನಿಧಾನವಾಗಿ ಮಲಗಿಸಿದ ಅನು, ನೀನು ದೊಡ್ಡವನಾಗುತ್ತೀಯ ನೋಡು, ಆವಾಗ ಗೊಂಬೆಯನ್ನು ಎತ್ತಿಕೊಳ್ಳುವೆಯಂತೆ, ಸರಿನಾ ಎಂದು ನಿಧಾನವಾಗಿ ಮಗುವನ್ನು ಎತ್ತಿಕೊಳ್ಳುವಳು. ಆಗ ಸನತ್ ಸರಿ ಮಿಮ್ಮಿ ಎನ್ನುವನು. ಸನತ್ ಸುಕನ್ಯಾಳನ್ನು ಮಮ್ಮ ಎಂದು ಕರೆದರೆ ಅನುಜಾಳನ್ನು ಮಿಮ್ಮಿ ಮತ್ತು ಮಮತಾರವರನ್ನು ಆಜಿ ಎಂದು ಕರೆಯುತ್ತಿದ್ದನು. ಸುಕನ್ಯಾ, ನೀನು ಈವತ್ತೇ ಸನತ್ ಜೊತೆ ನಿಮ್ಮ ಅಮ್ಮನ ಮನೆಗೆ ಹೋಗಿ ಬಾ. ನೀನು ಅಮ್ಮನ ಮನೆಗೆ ಹೋಗಿ ತುಂಬ ದಿನಗಳಾಗಿದೆ, ಹಾಗೆ ಗೊಂಬೆ ನಾಮಕರಣಕ್ಕೆ ಕರೆದು ಬಾ ಎನ್ನುವರು. ಅನುಜ ಮತ್ತು ಗೊಂಬೆಯ ಮೇಲಿನ ಅಸೂಯೆ ಅವಳ ಮನಸ್ಸಿನಲ್ಲಿ ನಾಮಕರಣವನ್ನು ಏನೋ ಒಳ್ಳೆ ಮದುವೆ ಮಾಡೋ ರೀತಿ ಮಾಡುತ್ತಿದ್ದಾರೆ ಎನ್ನುಕೊಳ್ಳುವ ಹಾಗೆ ಮಾಡಿರುತ್ತೆ. ಸರಿ ಅತ್ತೆ ಎನ್ನುವಳು. ನಂದಿನಿ ಮನೆಯವರನ್ನು ನೀನು ಅರುಣ್ ಹೋಗಿ ಕರೆದು ಬನ್ನಿ ಎಂದು ಹೇಳುವರು. ಸರಿ ಎಂದು ಹೇಳಿದವಳು ರೆಡಿಯಾಗಲು ಸನತ್ ಜೊತೆ ರೂಮಿಗೆ ಹೋಗುವಳು. ಸನತ್ ಜೊತೆ ತನ್ನ ತಾಯಿಯ ಮನೆಗೆ ಬಂದು ತಲುಪಿದ ಸುಕನ್ಯಾಳನ್ನು ಸುಮಾರವರು ಪ್ರೀತಿಯಿಂದ ಒಳಕ್ಕೆ ಬರಮಾಡಿಕೊಳ್ಳುವರು. ಹೇ ನನ್ನ ಮುದ್ದು ಹೇಗಿದ್ದಾನೆ? ಯಾಕೋ ನಿನಗೆ ಈ ಅಜ್ಜಿ ನೆನಪಾಗಲಿಲ್ಲವಾ? ಎಷ್ಟು ದಿನ ಆದ ಮೇಲೆ ಬಂದಿದ್ದೀಯ ನೋಡು ಎಂದು ತಮ್ಮ ಮಡಿಲಿನಲ್ಲಿ ಕೂರಿಸಿಕೊಂಡು ಮುದ್ದಾಡುವರು. ಅರುಣ್ ಮಾಮ್ ಎಲ್ಲಿ ಎಂದು ತೊದಲುತ್ತಾ ಕೇಳುವನು. ಅರುಣ್ ಮಾಮ್ ರೆಸ್ಟೋರೆಂಟ್ ಹೋಗಿದ್ದಾನೆ ಚಿನ್ನಿ, ಸಂಜೆ ಬರುತ್ತಾನೆ ಎನ್ನುವಾಗ ಸರಿ ಎಂದವನು ಅಲ್ಲಿಯೇ ಬಾಲಿನಲ್ಲಿ ಆಟ ಆಡುವನು. ಯಾಕೆ ಸುಕನ್ಯಾ, ಇತ್ತೀಚೆಗೆ ನಿನಗೆ ಈ ಅಮ್ಮ ನೆನಪಾಗಲಿಲ್ಲವಾ? ಈ ಕಡೆ ಬರುವುದೇ ಅಪರೂಪವಾಗಿ ಹೋಗಿದೆಯಲ್ಲ. ಹಾಗೇನಿಲ್ಲ ಅಮ್ಮ, ಟೈಮ್ ಸಿಗಲೇ ಇಲ್ಲ ಬರೋದಕ್ಕೆ. ಮತ್ತೆ ಇವತ್ತು ಹೇಗೆ ಬಂದೆ? ಅದು ಇವತ್ತು ಅತ್ತೆನೇ ಹೋಗಿ ಬಾ ಎಂದರು. ಅನುಜ ಮಗುವಿನ ನಾಮಕರಣ, ಅದಕ್ಕೆ ನೀನೇ ಹೋಗಿ ಕರೆದು ಬಾ ಎಂದರು. ನಾನು ಬಂದು ತುಂಬ ದಿನ ಆಯ್ತಲ್ಲ, ಅದಕ್ಕೆ ಬಂದೆ. ನಾಮಕರಣವನ್ನೇ ಒಳ್ಳೆ ಮದುವೆ ಮಾಡುವ ಹಾಗೆ ಆಡುತ್ತಿದ್ದಾರೆ ಎನ್ನುವಳು. ನಿನ್ನ ಬುದ್ಧಿ ಇನ್ನೂ ಬಿಟ್ಟಿಲ್ಲವಾ ಸುಕನ್ಯಾ? ಅಲ್ಲ ಕಣೆ, ಸನತ್ನ ನಾಮಕರಣ, ಬರ್ತಡೇ ಎಲ್ಲ ಹೀಗೆ ತುಂಬ ಜೋರಾಗಿ ತಾನೇ ಮಾಡಿದ್ದು.
ಮತ್ತೆ ನಿನ್ನದೇನು ಹೊಟ್ಟೆ ಕಿಚ್ಚು ಎಂದಾಗ, ಈ ಅಮ್ಮ ಕೂಡ ತುಂಬ ಚೇಂಜ್ ಆಗಿ ಬಿಟ್ಟಿದ್ದಾರೆ, ಅನುಜ ಬಗ್ಗೆ ಏನು ಹೇಳುವ ಹಾಗೇನೇ ಇಲ್ಲ ಎಂದು ಮನಸ್ಸಿನಲ್ಲಿ ಗೊಣಗಿಕೊಳ್ಳುವಳು. ಮತ್ತೆ ಅಮ್ಮ ನಂದಿನಿ ಮನೆಯವರನ್ನು ಕರೆಯಬೇಕಂತೆ, ಹಾಗಂತ ಅತ್ತೆ ಹೇಳಿದ್ದಾರೆ. ಯಾವಾಗ ಹೋಗೋಣ? ಇಂದು ಸಂಜೆ ಹೋಗೋಣ ಎನ್ನುವರು. ಚಿನ್ನು ಬಾಯಲ್ಲಿ ನಿನಗೆ ಆಚಿ ತಿಂಡಿ ಮಾಡಿಕೊಡುತ್ತಾರೆ. ಏನು ತಿನ್ನುತ್ತಾನೆ ನನ್ನ ಚಿನ್ನಿ ಎಂದು ಮುದ್ದಿಸುತ್ತಾ ಸನತ್ನನ್ನು ಒಳಗಡೆ ಕರೆದುಕೊಂಡು ಹೋಗುವರು ಸುಮ. ಮಧ್ಯಾಹ್ನ ಮನೆಗೆ ಬಂದ ಪ್ರಶಾಂತ್ ತನ್ನ ತಾಯಿ ಬಳಿ ಹೋಗುವನು. ಪ್ರಶಾಂತ್, ನಾಮಕರಣಕ್ಕೆ ಇನ್ನೇನು ಬರೀ 10 ದಿನ ಇದೆ, ಎಲ್ಲ ಬೇಗ ಬೇಗ ತಯಾರಿ ನಡೆಸಬೇಕು. ಮತ್ತೆ ಹಾಲ್ ಬುಕ್ ಮಾಡಿದ್ದೀಯಾ ತಾನೇ? ಹೌದಮ್ಮ ಮಾಡಿದ್ದೀನಿ, ನೀವೇನೂ ಟೆನ್ಷನ್ ತಗೋಬೇಡಿ, ನಾನು ಎಲ್ಲ ಅರೇಂಜ್ ಮಾಡೋದಕ್ಕೆ ಹೇಳಿದ್ದೀನಿ. ನೋಡು ಗೊಂಬೆ ಇನ್ನೂ ಚಿಕ್ಕವಳು, ನೀನು ಈಗಲೇ ನಾಮಕರಣ ಮಾಡೋಣ ಅಂತ ಹಠ ಹಿಡಿದೆ ನೋಡು, ಅದಕ್ಕೆ ನಾನು ಒಪ್ಪಿಕೊಂಡಿರೋದು. ಗೊಂಬೆಗಾಗಲಿ ಅನುಜಾಳಿಗಾಗಲಿ ಏನೂ ತೊಂದರೆ ಆಗಬಾರದು. ನಾನು ಹೇಳಿದ್ದು ಅರ್ಥವಾಯಿತಾ? ಮುಂದುವರಿಯುತ್ತದೆ. ಈ ಕಥೆಯ ಮುಂದಿನ ಸಂಚಿಕೆಯನ್ನು ಮುಂದಿನ ವಿಡಿಯೋದಲ್ಲಿ ಪ್ರಕಟಿಸಲಾಗುವುದು. ಈ ಕಥೆಯ ಅನಿಸಿಕೆಗಳನ್ನು ಕಮೆಂಟ್ನಲ್ಲಿ ತಿಳಿಸಿ. ಪ್ರಿಯ ವೀಕ್ಷಕರೇ, ನಮ್ಮ ಈ ಕಥೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇವೆ. ನಮ್ಮ ಚಾನೆಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಧನ್ಯವಾದಗಳು.